ಸ್ನೇಹಿತರೆ ನೋಡಿ, Gruhalakshmi 7 ಮತ್ತು 8ನೇ ಕಂತಿನ ಹಣದ ಬಗ್ಗೆ ಕೆಲವೊಂದು ಚರ್ಚೆ ಕೂಡ ನಡೀತಾ ಇದ್ದಾವೆ ಅಂತ ನೀವು ಕೇಳಿರಬಹುದು. ನ್ಯೂಸ್ ಅಲ್ಲಿ ಮತ್ತು TV9 ಅಲ್ಲಿ ಮತ್ತು ಇನ್ನಿತರ ಯೂಟ್ಯೂಬ್ ವಿಡಿಯೋಗಳಲ್ಲಿ ನೀವು ನೋಡ್ತಾ ಇರಬಹುದು. ಆದರೆ ಇನ್ಸ್ಟಾ ಫೇಸ್ಬುಕ್ ಅಲ್ಲಿ ನೀವು ನೋಡ್ತಾ ಇರಬಹುದು, Gruhalakshmi 8ನೇ ಕಂತಿನ ಹಣವನ್ನು ಇನ್ನು ಮುಂದೆ ನಿಮ್ಮ ಖಾತೆಗೆ ಬರುವುದಿಲ್ಲ ಅಂತ ನ್ಯೂಸ್ ಪ್ರಕಾರ ನೀವು ನೋಡಿರಬಹುದು. ನೋಡಿ, ಅದೆಷ್ಟು ಸುಳ್ಳು ಮಾಹಿತಿಯೋ ಆದರೆ ಕರೆಕ್ಟ್ ಮಾಹಿತಿಯೋ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಒಂದು ಇನ್ಫಾರ್ಮೇಶನ್ ಅನ್ನು ಹಂಚಿಕೊಳ್ತಾ ಇದ್ದೀನಿ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi 7ನೇ ಕಂತಿನ ಹಣವನ್ನು ಈಗಾಗಲೇ ಕರ್ನಾಟಕದ ಜನತೆಗೆ 50ರಿಂದ 60% ಮಾತ್ರ ಮಹಿಳೆಯರಿಗೆ Gruhalakshmi 8ನೇ ಕಂತಿನ ಹಣವನ್ನು 2000 ರೂಪಾಯಿ Gruhalakshmi ಫಲಾನುಭವಿಗಳಿಗೆ ಜಮಾವಣೆ ಆಗಿದೆ. ಆದರೆ ಇನ್ನೂ ಕೆಲವು ಜಿಲ್ಲೆಗಳಿಗೆ ಜಮಾವಣೆ ಆಗಿಲ್ಲ. ಜಿಲ್ಲೆಗಳಲ್ಲಿ ಬರುವಂತ ಮಹಿಳೆಯರಿಗೆ ಮಾತ್ರ ಜಮಾವಣೆ ಆಗಿಲ್ಲ. ಏಕೆ ಆಗಿಲ್ಲ ಅಂತ ಹೇಳುವುದಾದರೆ ನೋಡಿ, ಒಬ್ಬರು ಹೇಳ್ತಾ ಇದ್ದೀರಿ ನಿಮಗೆ, ನಮ್ ಸರ್ ನಮಗೆ ಒಂದು ಕಂತಿನ ಹಣವನ್ನು ಜಮಾ ಆಗಿಲ್ಲ ಸರ್, ಯಾವಾಗ ಜಮಾ ಆಗುತ್ತದೆ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ, ನೀವು ಒಂದು ಕೆಲಸವನ್ನು ಮಾಡಿ, ಏನಂದ್ರೆ ನೋಡಿ, ನಿಮಗೆ ಒಂದು ಕಂತಿನ ಹಣವನ್ನು ಜಮಾ ಆಗಿಲ್ಲ ಅಂದ್ರೆ ನೀವು ಇನ್ನೊಮ್ಮೆ Gruhalakshmi ಸ್ಕೀಮ್ಗೆ ಅರ್ಜಿಯನ್ನು ಹಾಕಿ, ಆಮೇಲೆ ನೀವು Gruhalakshmi ಸ್ಟೇಟಸ್ ಅನ್ನು ಚೆಕ್ ಮಾಡಿಕೊಳ್ಳಿ. ಆಮೇಲೆ ನಿಮಗೆ ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಹಣವನ್ನು ಬಂದು ತಲುಪುತ್ತದೆ ಅಂತ ನಾನು ನಿಮಗೆ ಮಾಹಿತಿ ಹೇಳಿದ್ದೇನೆ. ನೋಡಿ, ನಿಮಗೆ 8ನೇ ಕಂತಿನ ಹಣವನ್ನು ಬಂದಿಲ್ಲ, ಆದರೆ 7ನೇ ಕಂತಿನ ಹಣವನ್ನು ಬಂದಿದೆ. ಅವರು ನಾವು ಸರ್ ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಿ. ನೋಡಿ, ನಿಮಗೆ ಹೇಳುವುದಾದ್ರೆ 7ನೇ ಕಂತಿನ ಹಣವನ್ನು ಬಂದಿದ್ದರೆ ನೀವು ಬರೀ 4ರಿಂದ 5 ದಿನ ವೇಟ್ ಮಾಡಿ. ಏಕೆಂದ್ರೆ ನೋಡಿ, ನಿಮಗೆ ಹೇಳುವುದಾದ್ರೆ ಇವತ್ತಿನಿಂದ 4ರಿಂದ 5 ದಿನ ಮಾತ್ರ ವೇಟ್ ಮಾಡಿ. ಏಕೆಂದ್ರೆ ನಿಮ್ಮ ಖಾತೆಗೆ 2000 ರೂಪಾಯಿ ಹಣವನ್ನು ಬರುತ್ತದೆ. ಏಪ್ರಿಲ್ 20ರ ಒಳಗಡೆ ನಿಮ್ಮ ಖಾತೆಗೆ 2000 ರೂಪಾಯಿ 8ನೇ ಕಂತಿನ ಹಣವನ್ನು ಬಂದು ತಲುಪುತ್ತದೆ ಅಂತ ರಾಜ್ಯ ಸರ್ಕಾರ ಮಾಹಿತಿ ನೀಡಿದೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ಈಗಾಗಲೇ Gruhalakshmi ಹಣವನ್ನು ಇನ್ನು ಮುಂದೆ ಬರುವುದಿಲ್ಲ ಅಂತ ಬಹಳಷ್ಟು ಮಾಹಿತಿ ಪ್ರಕಾರ ಕೇಳಿದಿರಿ. ನೋಡಿ, ರಾಜ್ಯ ಸರ್ಕಾರದಲ್ಲಿ ಬರುವಂತಹ 5 ಗ್ಯಾರಂಟಿಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಅಂತ Siddaramayya ಸರ್ಕಾರನೇ ಹೇಳಿದೆ. ಆದರೆ ಇವು ನ್ಯೂಸ್ ಮತ್ತು ಯೂಟ್ಯೂಬ್ ವಿಡಿಯೋ ನೋಡಿ ನೀವು ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ನೋಡಿ, ನಿಮಗೆ ಹೇಳುವುದಾದರೆ 5 ಗ್ಯಾರಂಟಿಗಳು ಫಿಕ್ಸ್ ಇರುತ್ತವೆ. 5 ವರ್ಷದ ತನಕ ನಿಮ್ಮ ಖಾತೆಗೆ ಹಣವನ್ನು ಬಂದು ತಲುಪುತ್ತದೆ. ಈಗಾಗಲೇ ನಿಮ್ಮ ಖಾತೆಗಳಿಗೆ ಹಣವನ್ನು ಬಂದಿದೆಯೇ ಇಲ್ಲ ಒಂದು ಸಲ ಚೆಕ್ ಮಾಡಿ, ನಿಮ್ಮ ಖಾತೆಗೆ ಹಣವನ್ನು ಬಂದೇ ಬಂದಿರುತ್ತದೆ. ನೋಡಿ, ನಿಮಗೆ Gruhalakshmi ಹಣವನ್ನು ಬಂದಿಲ್ಲ ಅಂದ್ರೆ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೀವು ಒಂದು ಸಲ ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ ಪಾಸ್ಬುಕ್ ಅನ್ನು ಚೆಕ್ ಮಾಡಿಸಿಕೊಳ್ಳಿ, ನಿಮ್ಮ ಖಾತೆಗೆ ಹಣವನ್ನು ಜಮಾವಣೆ ಆಗಿರುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ಫುಲ್ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ನೀವು ಮತ್ತೆ ಎದರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ, 8ನೇ ಕಂತಿನ ಹಣವನ್ನು ಜಮಾವಣೆ ಆಗಿಲ್ಲ, ಆ ಕಂತಿನ ಹಣವನ್ನು ಜಮಾ ಆಗಿಲ್ಲ ಅಂತ ಅದರ ಬಗ್ಗೆ ನಾನು ಒಂದು ಸಪರೇಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ. ನೋಡಿ, ನಿಮಗೆ Gruhalakshmi ಅನ್ನಭಾಗ್ಯ ಮತ್ತು ಸರ್ಕಾರದ ಎಲ್ಲಾ ಸೌಲಭ್ಯಗಳ ಮಾಹಿತಿಗಳ ವಿಷಯಗಳನ್ನು ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ, ನಮಸ್ಕಾರ.